ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಈ 9 ವಿಶಿಷ್ಟ ಸೂಚನೆಗಳು ನಿಮ್ಮಲ್ಲಿದ್ರೆ ನಿಜಕ್ಕೂ ನೀವೇ ಧನ್ಯ. ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನೇ ನಿಮ್ಮೊಂದಿಗೆ ಇದ್ದಾನೆ ಅಂತ ಅರ್ಥ. ವೀಕ್ಷಕರೇ, ನಮಗೆಲ್ಲ ಗೊತ್ತಿರುವಂತೆ ಈ ಬ್ರಹ್ಮಾಂಡದ ಪ್ರತಿ ಕಣದಲ್ಲೂ, ಅಣು ರೇಣು ತೃಣ ಕಾಷ್ಟಗಳಲ್ಲೂ ಭಗವಂತನಿದ್ದಾನೆ. ನಮ್ಮ ಮನಸ್ಸು ಸಹ ದೇವರಿರುವ ನಿವಾಸವೇ. ಹಾಗಾಗಿಯೇ ಮನವೇ ದೇವಾಲಯ ಎಂಬ ಮಾತೊಂದಿದೆ. ಪ್ರತ್ಯಕ್ಷ ರೂಪದಲ್ಲಿ ಭಗವಂತನ ದರ್ಶನವಾಗದಿದ್ರೂ ಪರೋಕ್ಷವಾಗಿ ಭಗವಂತನ ಇರುವಿಕೆಯ ನಿದರ್ಶನ ಸಿಗುತ್ತದೆ. ಆತನ ಇರುವಿಕೆಯನ್ನ ಯಾವುದಾದರೂ ರೂಪದಲ್ಲಿ ನಾವು ಅರಿಯಬಹುದಾಗಿದೆ. ಎಲ್ಲರಿಗೂ ಆ ಅನುಭವ ಆಗೋದಿಲ್ಲ. ಕೆಲ ಅದೃಷ್ಟಶಾಲಿಗಳಿಗೆ, ಪ್ರತ್ಯೇಕ ಶಕ್ತಿ ಹೊಂದಿರುವವರಿಗೆ ಮಾತ್ರ ಇಂತಹ ಆಶ್ಚರ್ಯಕಾರಿ ಅನುಭವ ಆಗಿರುತ್ತೆ. ಸ್ವತಃ ಶ್ರೀಕೃಷ್ಣ ಪರಮಾತ್ಮನೇ ಹೇಳಿರುವ ಹಾಗೆ ಈ 9 ಸಂಕೇತಗಳನ್ನ ಹೊಂದಿರುವವರು ಸಾಧಾರಣ ಮನುಷ್ಯರಲ್ಲ, ಬದಲಿಗೆ ಉತ್ತಮರಲ್ಲಿ ಉತ್ತಮರು, ಸರ್ವಶ್ರೇಷ್ಠರು ಆಗಿರುತ್ತಾರೆ. ಯಾಕಂದ್ರೆ ಸಾಧಾರಣ ಮಾನವರಲ್ಲಿ ಈ ಲಕ್ಷಣಗಳು ಯಾವುದು ಇರೋದಿಲ್ಲ. ಹುಟ್ಟುತ್ತಲೇ ಈ ಲಕ್ಷಣಗಳನ್ನ ಕೆಲ ವಿಶಿಷ್ಟ ವ್ಯಕ್ತಿಗಳು ಹೊಂದಿರುತ್ತಾರೆ. ದೊಡ್ಡವರಾಗುತ್ತಾ ತಮ್ಮ ಕೀರ್ತಿ ಹೆಚ್ಚಿಸಿಕೊಳ್ತಾರೆ. ಶ್ರೀಕೃಷ್ಣನ ವಾಣಿಯ ಅನುಸಾರ ಪ್ರತಿ ಮನುಷ್ಯನ ಹುಟ್ಟಿನ ಹಿಂದೆ ಒಂದೊಂದು ಉದ್ದೇಶ ಇರುತ್ತೆ. ಮಾನವ ಜನ್ಮ ಸರ್ವಶ್ರೇಷ್ಠ ಜನ್ಮ. ಈ ಜನ್ಮ ಪಡೆಯೋದು ಅಷ್ಟು ಸುಲಭವಲ್ಲ. ಮಾನವ ಜನ್ಮ ತಾಳಿ ತನಗೆ ನಿಶ್ಚಯಿಸಿದ ಕಾರ್ಯ ಮಾಡಲು ಮಾನವ ಜನ್ಮವೇ ಬೇಕು. ಬೇರೆ ಯಾವ ಪ್ರಾಣಿಯ ಜನ್ಮವೂ ಸಾಲದು. ಮನುಷ್ಯ ಜನ್ಮ ಪಡೆದ ನಾವುಗಳೇ ಧನ್ಯರು. ಈ ಜನ್ಮ ಕರುಣಿಸಿದ ಭಗವಂತನಿಗೆ ಕೋಟಿ ಕೋಟಿ ಧನ್ಯವಾದಗಳನ್ನ ತಿಳಿಸೋಣ. ಸಕಲ ಜೀವಿಗಳಲ್ಲೂ ಬುದ್ಧಿಜೀವಿ ಮಾನವನೇ. ಯೋಚಿಸಿ, ಚಿಂತಿಸಿ, ವಿಶ್ಲೇಷಿಸಿ ಮುಂದಿನ ಹೆಜ್ಜೆ ಇಡುವ ಚಾಕಚಕ್ಯತೆ ಮಾನವನಿಗಿದೆ. ಈ ಎಲ್ಲಾ ಗುಣ ವಿಶೇಷಗಳ ಸದುಪಯೋಗ ಪಡಿಸಿಕೊಂಡಾಗ್ಲೇ ಮಾನವ ಜನ್ಮ ಸಾರ್ಥಕ. ಪುರಂದರದಾಸರು ಹೇಳಿದಂತೆ ಮಾನವ ಜನ್ಮ ದೊಡ್ಡದು, ಇದ ಹಾನಿ ಮಾಡಲು ಬೇಡಿರಿ ಹುಚ್ಚಪ್ಪಗಳಿರ. ಆದರೆ ಕೆಲ ಮಾನವರು ಇದನ್ನ ಅರಿಯದೆ ಪ್ರಾಣಿಗಳಿಗಿಂತ ಹೀನಾಯವಾಗಿ ನಡೆದುಕೊಳ್ತಾರೆ. ಆದರೆ ನಮ್ಮಲ್ಲಿ ಮತ್ತೂ ಕೆಲವರಿದ್ದಾರೆ, ಅವರಿಗೆ ದೇವರ ವಿಶೇಷ ಆಶೀರ್ವಾದವಿರುತ್ತದೆ. ಇದಕ್ಕೆ ಅವರು ಯೋಗ್ಯರೂ ಆಗಿರ್ತಾರೆ. ಅವರ ಸುತ್ತಮುತ್ತ ಒಂದು ವಿಶಿಷ್ಟ ಶಕ್ತಿ ಇರುತ್ತೆ, ಸದಾ ಅವರನ್ನ ಕಾಯುತ್ತಿರುತ್ತೆ, ಸರಿಯಾದ ದಾರಿಯಲ್ಲಿ ಕೊಂಡೊಯ್ಯುತ್ತೆ. ಪ್ರತಿ ಸಂಕಷ್ಟದಲ್ಲೂ ಕೈ ಹಿಡಿಯೋದು ಇದೇ ಶಕ್ತಿ. ಅಷ್ಟೇ ಅಲ್ಲದೆ ಈ ಶಕ್ತಿಯು ಈ ವಿಶೇಷ ವ್ಯಕ್ತಿಗಳನ್ನೇ ಅರಸಿ ಬರುತ್ತದೆ. ಈ ವ್ಯಕ್ತಿಗಳು ತಾವು ಸರಿದಾರಿಯಲ್ಲಿ ನಡೆಯೋದು ಅಷ್ಟೇ ಅಲ್ಲದೆ ತನ್ನೊಂದಿಗಿರುವವರನ್ನ ತಪ್ಪು ಮಾಡದಂತೆ ಸರಿಹಾದಿಯಲ್ಲೇ ಕೊಂಡೊಯ್ಯುತ್ತಾರೆ. ಇತರರನ್ನ ಸಹ ಧರ್ಮದ ಮಾರ್ಗದಲ್ಲಿ ಸಾಗುವಂತೆ ಪ್ರೇರೇಪಿಸುತ್ತಾರೆ. ಹಾಗಾದರೆ ಈ ವಿಶಿಷ್ಟ ಶಕ್ತಿ ಹೊಂದಿರುವ ವ್ಯಕ್ತಿಗಳನ್ನ ಕಂಡುಹಿಡಿಯೋದು ಹೇಗೆ? ನೀವು ಆ ವಿಶೇಷ ವ್ಯಕ್ತಿಯಾಗಿರಬಹುದಾ? ನಿಮ್ಮೊಟ್ಟಿಗೂ ಈ ಅಲೌಕಿಕ ಶಕ್ತಿಯೂ ಇದ್ದು ಸದೈವದಂತೆ ಕಾರ್ಯನಿರ್ವಹಿಸುತ್ತಿದೆ ಎಂದು ಕಂಡುಹಿಡಿಯೋದು ಹೇಗೆ? ಈ ಸದೈವ ಶಕ್ತಿಯೇ ಅನೇಕ ಗಂಡಾಂತರಗಳಿಂದ ನಿಮ್ಮನ್ನ ಕಾಪಾಡಿದೆ, ಸಾವಿನ ಅಂಚಿನಿಂದ ಪಾರು ಮಾಡಿದೆ. ನೀವು ಇದನ್ನ ನಂಬಿದ್ರು ನಂಬದೇ ಇದ್ರು ಈ ಅಲೌಕಿಕ ಶಕ್ತಿಯ ಕಾರಣದಿಂದಲೇ ಅನೇಕ ರೀತಿಯ ಸಂಕಷ್ಟದಿಂದ ಅನೇಕ ಸಂದರ್ಭದಲ್ಲಿ ನೀವು ಜಯಿಸಿ ಹೊರಬಂದಿದ್ದೀರಾ. ನಿಮ್ಮಲ್ಲಿ ಈ 9 ಲಕ್ಷಣಗಳಿದ್ರೆ ನೀವೇ ಆ ವಿಶೇಷ ವ್ಯಕ್ತಿ. ಹಾಗಾದ್ರೆ ಆ 9 ಲಕ್ಷಣಗಳು ಯಾವುವು? ಇಂದಿನ ವಿಡಿಯೋದಲ್ಲಿ ಆ 9 ಲಕ್ಷಣಗಳನ್ನ ಹೇಳ ಹೊರಟಿದ್ದೇವೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ವಿಡಿಯೋ ಪ್ರಾರಂಭಿಸೋಣ. ಮೊದಲನೇ ಸಂಕೇತ, ಶ್ರೀಕೃಷ್ಣ ಪರಮಾತ್ಮನ ಮಾತಿನ ಅನುಸಾರ ಯಾವ ವ್ಯಕ್ತಿ ಸುಖ ದುಃಖವನ್ನ ಬದಿಗಿಟ್ಟು ತನ್ನ ಕೆಲಸದೆಡೆ ಮಾತ್ರ ಲಕ್ಷ್ಯ ವಹಿಸುತ್ತಾನೋ, ಬಿಸಿಲು ಚಳಿ ಗಾಳಿ ಮಳೆಯನ್ನ ಲೆಕ್ಕಿಸದೆ ಹಿಡಿದ ಕೆಲಸ ಅರ್ಧಕ್ಕೆ ಬಿಡದೆ ಪೂರ್ಣಗೊಳಿಸುತ್ತಾನೋ, ಯಾವುದೇ ಆಮಿಷಕ್ಕೆ ಒಳಗಾಗದೆ, ಯಾವುದೇ ಕಾಮಕ್ಕೆ ಮನಸ್ಸನ್ನ ಚಂಚಲಗೊಳಿಸದೆ, ತನ್ನ ಗುರಿ ಮರೆಯದೆ ವಿಚಲಿತನಾಗದೆ, ಜನರ ಒಳ್ಳೆಯ ಮಾತಾಗ್ಲಿ ಕೆಟ್ಟ ಮಾತಾಗ್ಲಿ ಇವರ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲ. ನಿಷ್ಠೆಯಿಂದ ತಮ್ಮ ಕೆಲಸ ಮಾಡ್ತಾರೆ. ಇವರಿಗೆ ತಮ್ಮ ಮೇಲೆ ಹಾಗೂ ಭಗವಂತನ ಮೇಲೆ ಮಾತ್ರ ವಿಶ್ವಾಸವಿರುತ್ತೆ. ಒಂದಲ್ಲ ಒಂದು ದಿನ ಗೆದ್ದೇ ಗೆಲ್ಲುತ್ತೇನೆ ಎಂಬ ದೃಢ ನಂಬಿಕೆ ಇವರಿಗಿರುತ್ತೆ. ಎರಡನೇ ಸಂಕೇತ, ಯಾವುದೇ ಸಂದರ್ಭದಲ್ಲಾದರೂ ಸರಿ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಿಲ್ಲ. ಸಣ್ಣ ಪುಟ್ಟ ವಿಷಯದಲ್ಲಿ ಏನಾದರೂ ಮನಸ್ತಾಪ ಮಾಡಿಕೊಂಡು ಇತರರನ್ನ ಟೀಕಿಸುತ್ತಾ ಅವರ ಬಗ್ಗೆ ಕೀಳಾಗಿ ಮಾತನಾಡೋರನ್ನ ಕೇಳಿಯೇ ಇರ್ತೀರಿ. ಯಾರು ಇತರರ ಬಗ್ಗೆ ಅವಮಾನಕರ ಅಹಿತಕರ ಮಾತುಗಳನ್ನ ಆಡದೆ ಸದಾ ಒಳ್ಳೆಯ ಮಾತುಗಳನ್ನೇ ಆಡುತ್ತಾರೋ, ಕೆಟ್ಟವರಲ್ಲೂ ಒಳ್ಳೆಯ ಅಂಶಗಳನ್ನ ಮಾತ್ರ ಹುಡುಕುತ್ತಾರೋ ಅಂತವರು ಸರ್ವಶ್ರೇಷ್ಠರು, ಶ್ರೀಕೃಷ್ಣ ಪರಮಾತ್ಮನ ಪ್ರೀತಿಗೆ ಪಾತ್ರರೂ ಆಗಿರುತ್ತಾರೆ. ಯಾರು ತಮ್ಮ ಅಮೂಲ್ಯವಾದ ಸಮಯವನ್ನ ಇತರರ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಾ ಕಳೆಯುತ್ತಾರೋ ಅಂತವರು ಜೀವನದಲ್ಲಿ ಯಶಸ್ಸು ಕಾಣಲು ಸಾಧ್ಯವಿಲ್ಲ. ಮೂರನೇ ಸಂಕೇತ, ಯಾವ ವ್ಯಕ್ತಿ ತನ್ನ ದೈನಂದಿನ ಕಾರ್ಯದೊಟ್ಟಿಗೆ ದೇವರ ಕಾರ್ಯಕ್ಕೂ ಸಮಯ ಮೀಸಲಿಡುತ್ತಾನೋ, ಅದೆಷ್ಟೋ ಕೆಲಸಗಳಿದ್ರೂ ದೈವಾರಾಧನೆಗೆ, ದೇವರ ನಾಮಸ್ಮರಣೆಗೆ ಸಮಯ ಮುಡಿಪಾಗಿರಿಸುತ್ತಾರೋ, ದೇವರೇ ಸತ್ಯ ಎಂದು ವಿಶ್ವಾಸ ಇಡುತ್ತಾನೋ, ದೇವಾನುಭೂತಿಯಲ್ಲಿ ನಂಬಿಕೆ ಇಡುತ್ತಾನೋ ಅಂತಹ ವ್ಯಕ್ತಿಯೊಂದಿಗೆ ಸದಾ ಪರಮಾತ್ಮನು ನೆಲೆಸಿರುತ್ತಾನೆ. ಪ್ರತಿಯೊಂದರಲ್ಲೂ ರಕ್ಷಣೆ ನೀಡ್ತಾನೆ. ಇವರಿಗೆ ಒಂದಿಲ್ಲೊಂದು ರೂಪದಲ್ಲಿ ದೈವತ್ವದ ಅನುಭವವಾಗುತ್ತೆ, ದೇವರ ಸಾನ್ನಿಧ್ಯದ ಅನುಭೂತಿ ಪ್ರಾಪ್ತವಾಗುತ್ತೆ. ಸುಖವಾಗಲಿ ದುಃಖವಾಗಲಿ ಪ್ರತಿ ಸಂದರ್ಭದಲ್ಲೂ ದೇವರನ್ನ ಸ್ತುತಿಸುವವನು ಯಾವುದೇ ಕಾರಣಕ್ಕೂ ದೇವರಿಗೆ ಅಪಮಾನ ಮಾಡದೆ ಕೀಳಾಗಿ ಮಾತನಾಡದೆ ಇರುವ ವ್ಯಕ್ತಿಯೊಂದಿಗೆ ಪರಮಾತ್ಮನ ಆಶೀರ್ವಾದ ಸದಾ ಇರುತ್ತದೆ. ನಾಲ್ಕನೇ ಸಂಕೇತ, ಯಾವ ವ್ಯಕ್ತಿ ಸಮಾಜದ ಬಾಧ್ಯತೆಗಳನ್ನ ತನ್ನದೆಂಬಂತೆ ಭಾವಿಸುತ್ತಾನೋ, ಒಳ್ಳೆಯ ಹಾಗೂ ಪುಣ್ಯದ ಸಾಮಾಜಿಕ ಕಾರ್ಯಗಳಲ್ಲಿ ತನ್ನನ್ನು ತಾನು ನಿಸ್ವಾರ್ಥವಾಗಿ ತೊಡಗಿಸಿಕೊಳ್ಳುತ್ತಾನು, ಕಷ್ಟದಲ್ಲಿರುವ ನಿರ್ಗತಿಕರನ್ನ, ಬಡವ ಬಲ್ಲಿದರನ್ನ ಯಾವುದೇ ಭೇದ ಭಾವವಿಲ್ಲದೆ ತನ್ನಂತೆಯೇ ಕಂಡು ಸಹಾಯ ಮಾಡುತ್ತಾನು, ಸಹಾಯದ ಅವಶ್ಯಕತೆ ಇರುವ ಯಾರನ್ನೇ ಆಗಲಿ ತನ್ನ ಶಕ್ತಿ ಮೀರಿ ಸಹಾಯ ಮಾಡುತ್ತಾನು, ಪ್ರಾಣಿ ಪಕ್ಷಿಗಳನ್ನ ಹಿಂಸಿಸದೆ ಅವುಗಳನ್ನ ಸಹ ಸಮವಾಗಿ ನೋಡಿಕೊಳ್ಳುತ್ತಾನೋ, ಯಾರನ್ನ ಅವರ ದೇಹದ ವೈಶಿಷ್ಟ್ಯತೆಯನ್ನ ಟೀಕಿಸಿ ಅಪಮಾನಿಸದೆ ತಿರಸ್ಕರಿಸದೆ ಯಾರ ಬಗ್ಗೆಯೂ ಅಪಹಾಸ್ಯ ಮಾಡದೆ ಇರುವವನು ಸರ್ವರಲ್ಲೇ ಸರ್ವಶ್ರೇಷ್ಠವೆನಿಸಿಕೊಳ್ಳುತ್ತಾನೆ. ಇಂತಹ ಗುಣಗಳನ್ನ ಹೊಂದುವುದು ಸುಲಭದ ಮಾತಲ್ಲ ಅನ್ನೋದು ಸಹ ಸತ್ಯ.
ಐದನೇ ಸಂಕೇತ, ಯಾವುದೇ ಸಂದರ್ಭದಲ್ಲಾಗ್ಲಿ ಯಾರಿಗೂ ಅನ್ಯಾಯ ಮಾಡದೆ ಇರುವವನು ಅಂತವನಿಗೆ ಶ್ರೀಕೃಷ್ಣ ಒಲಿಯುತ್ತಾನೆ. ಭಗವಾನ್ ಶ್ರೀಕೃಷ್ಣ ಹೇಳಿರುವ ಪ್ರಕಾರ ಅನ್ಯಾಯ ಮಾಡದೆ, ಯಾರ ದುರ್ಬಲತೆಯನ್ನ ತನ್ನ ಲಾಭಕ್ಕಾಗಿ ಬಳಸದೆ, ಅನ್ಯರ ಹಣವನ್ನ ದೋಚದೆ, ಯಾರ ಜೀವಕ್ಕೂ ಜೀವನಕ್ಕೂ ಹಾನಿ ಮಾಡದೆ, ಯಾರೊಂದಿಗೂ ವಿಕೃತಿ ಮೆರೆಯದೆ ಇರುವಂತಹ ವ್ಯಕ್ತಿಯ ಆತ್ಮದಲ್ಲಿ ನಾನಿರುತ್ತೇನೆ ಎಂದು ಇಂತಹ ವ್ಯಕ್ತಿ ಕೀರ್ತಿವಂತನು ಆಗುತ್ತಾನೆ. ಆರನೇ ಸಂಕೇತ, ಕೆಲವರಲ್ಲಿ ಮಾತ್ರ ಒಂದು ಅದ್ವಿತೀಯ ಶಕ್ತಿ ಇರುತ್ತೆ. ಅದೇನಂದ್ರೆ ಭವಿಷ್ಯದಲ್ಲಿ ನಡೆಯುವ ಕೆಲ ವಿಶೇಷ ಘಟನೆಗಳನ್ನ ಗ್ರಹಿಸುವ ಶಕ್ತಿ ಇವರಿಗಿರುತ್ತೆ. ಮುಂದಾಗುವ ಯಾವುದಾದ್ರೂ ಅಹಿತಕಾರಿ ಘಟನೆಯ ಬಗ್ಗೆ ಇವರಿಗೆ ಮುಂಚಿತವಾಗಿಯೇ ಸುಳಿವು ಸಿಗುತ್ತೆ. ಇವರ ಮನಸ್ಸು ಬೇಗನೆ ಪ್ರಕ್ಷುಬ್ಧಗೊಳ್ಳುತ್ತೆ. ಸುತ್ತಮುತ್ತಲಿನ ಪರಿಸರದಲ್ಲಿ ಆಗುವ ಬದಲಾವಣೆಯನ್ನ ಇವರು ಮಾತ್ರ ಬೇಗನೆ ಅರ್ಥೈಸಿಕೊಳ್ತಾರೆ. ಅಶುಭ ಚಿಹ್ನೆಗಳು ಅಥವಾ ಸೂಚನೆಗಳು ಪ್ರಕೃತಿಯಲ್ಲಿ ಆದಾಗ ಇವರಿಗೆ ಮುಂದಾಗುವ ಅವಘಡದ ದೃಶ್ಯ ಗೋಚರವಾಗುತ್ತೆ. ಆಗ ಇವರು ಅದರೆಡೆಗೆ ಮಾತ್ರವೇ ತಮ್ಮ ಗಮನವನ್ನ ಕೇಂದ್ರೀಕರಿಸ್ತಾರೆ. ಏಳನೇ ಸಂಕೇತ, ಕೆಲ ವ್ಯಕ್ತಿಗಳಿಗೆ ತಮ್ಮ ಆಸುಪಾಸಿನಲ್ಲಿ ಸದಾ ಸುಗಂಧ ಭರಿತ ಪರಿಮಳದ ಅನುಭವವಾಗುತ್ತೆ. ಸುಗಂಧ ಭರಿತ ಪುಷ್ಪ, ಅಗರಬತ್ತಿ, ಧೂಪ, ಕರ್ಪೂರದಂತಹ ಪವಿತ್ರ ಸುಗಂಧ ದ್ರವ್ಯಗಳ ಪರಿಮಳ ಇವರ ಅನುಭವಕ್ಕೆ ಬರುತ್ತೆ. ಈ ಪರಿಮಳದಿಂದಾಗಿ ಮೈಮನಸ್ಸು ಹಗುರಗೊಂಡಂತೆ ಆಗುತ್ತೆ. ಈ ಪರಿಮಳವೇ ಇವರ ಸುತ್ತಮುತ್ತ ಭಗವಂತನ ಸಾನ್ನಿಧ್ಯ ಇರೋದಕ್ಕೆ ಸಾಕ್ಷಿ. ಭಗವಂತನ ಕೃಪೆ ಇವರ ಮೇಲೆ ಸದಾ ಇರುತ್ತೆ. ಎಂಟನೇ ಸಂಕೇತ, ಬ್ರಹ್ಮ ಮುಹೂರ್ತ. ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಎಲ್ಲರಿಗೂ ಕೂಡ ತಿಳಿದೇ ಇರುತ್ತೆ. ಈ ಸಮಯ ದಿನದ ಬಲು ಮಹತ್ವಪೂರ್ಣ ಸಮಯ ಎಂಬ ನಂಬಿಕೆ ಇದೆ. ವೇದ ಶಾಸ್ತ್ರಗಳಲ್ಲಿ ಈ ಸಮಯವನ್ನ ದೇವ ದೇವತೆಯರ ಸಮಯ ಅಂತಲೇ ವಿಶ್ಲೇಷಿಸಿದ್ದಾರೆ. ಯಾಕಂದ್ರೆ ಈ ಸಮಯದಲ್ಲಿ ವಾತಾವರಣದಲ್ಲಿ ಒಂದು ವಿಶಿಷ್ಟ ಅದ್ವಿತೀಯ ಸಕಾರಾತ್ಮಕ ಶಕ್ತಿಯ ಸಂಚಾರವಾಗುತ್ತೆ. ಹಾಗಾಗಿಯೇ ಬ್ರಹ್ಮ ಮುಹೂರ್ತವೇ ಏಳಲು ಸರಿಯಾದ ಸಮಯವಾಗಿದೆ. ನಾವು ರಾತ್ರಿಯನ್ನ ಸೂರ್ಯಾಸ್ತದಿಂದ ಸೂರ್ಯೋದಯದ ಅವಧಿಯವರೆಗೆ ಎಂದು ಪರಿಗಣಿಸಿದ್ರೆ ರಾತ್ರಿಯ ಕೊನೆಯ ಪಾದವೇ ಬ್ರಹ್ಮ ಮುಹೂರ್ತವಾಗುತ್ತದೆ. ಇದು ಮುಂಜಾನೆ ಸುಮಾರು 3:30ರಿಂದ 5:30 ಅಥವಾ 6 ಗಂಟೆಯವರೆಗೆ ಅಥವಾ ಆ ದಿನದ ಸೂರ್ಯೋದಯದ ಸಮಯದವರೆಗಿನ ಸಮಯ ಬ್ರಹ್ಮ ಮುಹೂರ್ತವಾಗುತ್ತದೆ. ಈ ಸಮಯಾವಧಿಯಲ್ಲಿ ತಮ್ಮ ದಿನಚರಿಯನ್ನ ಪ್ರಾರಂಭಿಸುವವರಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಿರುತ್ತೆ. ಆದರೆ ಅನೇಕರು ನಿದ್ರೆ ಮುಗಿಸಿ ಏಳೋದು ಬ್ರಹ್ಮ ಮುಹೂರ್ತದ ನಂತರವೇ. ಯಾರು ಈ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ದೇವರನ್ನ ಸ್ಮರಿಸಿ ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಾರೋ ಅಂತವರಿಗೆ ಒಂದು ವಿಶಿಷ್ಟವಾದ ದೈವಿಕ ಶಕ್ತಿ ಇರುತ್ತೆ. ಇವರಿಗೆ ಜೀವನದಲ್ಲಿ ಸೋಲು ಅನ್ನೋದು ಎಂದಿಗೂ ಇರೋದಿಲ್ಲ. ಇವರು ಸದಾ ಪ್ರಸನ್ನ ಚಿತ್ತರಾಗಿರುತ್ತಾರೆ, ಹೆಚ್ಚು ದೈವ ಭಕ್ತಿ ಹೊಂದಿರ್ತಾರೆ. ಇವರ ಬುದ್ಧಿಯು ಅನ್ಯರಿಗಿಂತ ತೀಕ್ಷ್ಣವಾಗಿರುತ್ತೆ. ಇವರಿಗೆ ಸಾಗರದಷ್ಟು ಸಹನೆ ಇರುತ್ತೆ. ಇವರ ಮನಸ್ಸು ಸದಾ ಪ್ರಶಾಂತವಾಗಿರುತ್ತೆ. ಜಗಳ, ಮನಸ್ತಾಪಗಳು ಇವರಿಂದ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ. ವಾದ ವಿವಾದಗಳಲ್ಲೂ ಸಿಲ್ಕೋದಿಲ್ಲ. ಇವೆಲ್ಲವೂ ದೈವಿಚ್ಛೆಯಂತೆಯೇ ಇಂತಹ ವ್ಯಕ್ತಿಗಳಿಂದ ಮಾಡಲು ಸಾಧ್ಯವಾಗುತ್ತೆ. ಈ ಸ್ವಭಾವಕ್ಕೆ ಕಾರಣ ಭಗವಂತನೇ ಆಗಿರ್ತಾನೆ.
ಒಂಬತ್ತನೇ ಸಂಕೇತ, ನಾವು ದೇವಾಲಯಗಳಲ್ಲಿ ಪೂಜಾ ಸಮಾರಂಭಗಳಿಗೆ ಭಜನೆ ಕೀರ್ತನೆಗಳನ್ನ, ಹರಿಕತೆಯನ್ನ, ಪುಣ್ಯಕತೆಗಳನ್ನ ಕೇಳಲು ಹೋಗಿರ್ತೇವೆ. ಅದೆಷ್ಟೇ ಸುಂದರ ಕಥೆಯಾಗಿದ್ರು ಆಗಾಗ ನಮ್ಮ ಮನಸ್ಸು ಬೇರೆಡೆಗೆ ಹೋಗುತ್ತೆ. ಆಫೀಸ್ ಬಗ್ಗೆಯೂ ಮನೆ ಕೆಲಸಗಳ ಬಗ್ಗೆಯೂ ಅಥವಾ ದೇವಸ್ಥಾನಕ್ಕೆ ಬಂದಿರುವ ಇತರ ಜನರನ್ನ ಗಮನಿಸುವಲ್ಲೂ ಹೀಗೆ ಮನಸ್ಸು ಚಂಚಲಗೊಳ್ಳುತ್ತೆ. ಆದರೆ ಇನ್ನು ಕೆಲವರು ಇದಕ್ಕೆ ತದ್ವಿರುದ್ಧ ದೇವರ ಭಜನೆ, ಕೀರ್ತನೆ, ಪುಣ್ಯ ಕಥೆಗಳನ್ನ ಕೇಳೋದ್ರಲ್ಲಿ ತಲ್ಲೀನರಾಗಿರುತ್ತಾರೆ. ಇವರಿಗೆ ಬೇರೆ ಯಾವುದೇ ಯೋಚನೆಯಾಗಲಿ ಇತರರ ಮಾತುಗಳಾಗ್ಲಿ ಕೇಳಿಸೋದಿಲ್ಲ. ಅಷ್ಟರ ಮಟ್ಟಿಗೆ ತಮ್ಮ ಮನಸ್ಸನ್ನ ದೇವರೆಡೆಗೆ ಕೇಂದ್ರೀಕರಿಸ್ತಾರೆ. ಇವರಿಗೆ ತಮ್ಮ ಸುತ್ತಮುತ್ತ ದೇವರ ಇರುವಿಕೆಯ ಪವಿತ್ರ ಅನುಭವವಾಗುತ್ತೆ. ಶಂಖ ನಿನಾದ, ಕೊಳಲು, ಡಮರುಗ, ದೇವಾಲಯದ ಗಂಟೆಯ ಶಬ್ದ, ಇಂತಹ ಶುಭ ಧ್ವನಿಗಳು ಮಾತ್ರ ಕೇಳಿಸುತ್ತೆ. ಖಂಡಿತವಾಗಿಯೂ ಇಂತಹ ಪುಣ್ಯವಂತರು ದೇವರ ಕೃಪೆಗೆ ಪಾತ್ರವಾಗಿರುತ್ತಾರೆ ಹಾಗೂ ಪರಮಾತ್ಮನು ಇವರ ಸಮೀಪವೇ ಇರುತ್ತಾನೆ. ಹಾಗಾಗಿಯೇ ಇವರಿಗೆ ಇಂತಹ ಚಮತ್ಕಾರಿ ಧ್ವನಿಗಳ ಅನುಭವವಾಗುವುದು. ಯಾವ ವ್ಯಕ್ತಿಯು ಭಗವಂತನ ಚರಣಗಳಲ್ಲಿ ಪರಮಾನಂದ ಅನುಭವ ಕಾಣುತ್ತಾನು, ದೇವರ ಮೇಲಿನ ಭಕ್ತಿಯನ್ನೇ ವಾಸ್ತವಿಕ ಆನಂದ ಎಂದು ಭಾವಿಸುತ್ತಾನು, ಇಂತಹ ವ್ಯಕ್ತಿ ಎಂದಿಗೂ ದುಃಖ ತಪ್ತನಾಗಿರೋದಿಲ್ಲ, ಅನ್ಯರಿಗೂ ದುಃಖ ನೀಡೋದಿಲ್ಲ. ಇವರ ಮನಸ್ಸು ಸದಾ ಶಾಂತಿಯಿಂದ ಕೂಡಿರುತ್ತೆ. ಇದರಿಂದಲೇ ಇವರು ಸದಾ ಸತ್ಯ ಮತ್ತು ಸದಾಚಾರದ ಮಾರ್ಗದಿಂದ ವಿಚಲಿತರಾಗೋದಿಲ್ಲ. ಇದುವೇ ಭಗವಂತನಿಂದ ಇವರಿಗೆ ಸಿಕ್ಕ ಬಹುದೊಡ್ಡ ಆಶೀರ್ವಾದವಾಗಿದೆ. ಇವರಿಗೆ ಸಮಾಜದಲ್ಲಿ ಹೆಚ್ಚು ಗೌರವ, ಉತ್ತಮ ಸ್ಥಾನಮಾನ ದೊರೆಯುತ್ತೆ. ನೀವು ನಿಮ್ಮ ಹೆಂಡತಿಯನ್ನ ಹೆಚ್ಚು ಪ್ರೀತಿಯಿಂದ ಕಾಣ್ತಾ, ಇತರೆ ಸ್ತ್ರೀಯರನ್ನ ಸಹೋದರಿಯರಂತೆ ಕಾಣುತ್ತಾ, ನಿಮ್ಮನ್ನೇ ನಂಬಿ ಬಂದ ನಿಮ್ಮ ಮನೆಯ ಲಕ್ಷ್ಮಿಯಾದ ನಿಮ್ಮ ಪತ್ನಿಯ ಕಾಯ ವಾಚ ಮನಸ ನಿಷ್ಠೆಯಿಂದ ಇದ್ದು ಎಂದಿಗೂ ಆಕೆಗೆ ಮೋಸ ಮಾಡದೆ ಪರಸ್ತ್ರೀಯರನ್ನ ತಾಯಿಯಂತೆ ತಂಗಿಯಂತೆ ಕಂಡ್ರೆ ಮನುಷ್ಯನಾಗಿ ನಿಮ್ಮ ಜನ್ಮ ಸಾರ್ಥಕ, ನೀವೇ ಧನ್ಯರು. ನೀವು ಹೆಣ್ಣಾಗಿದ್ದು ನಿಮ್ಮ ಪತಿಯನ್ನ ಹೆಚ್ಚು ಪ್ರೀತಿಸುತ್ತಾ ಆತನ ಸುಖ ದುಃಖಗಳಲ್ಲಿ ಸಮಭಾಗಿಯಾಗಿದ್ದು ಅನ್ಯ ಪುರುಷರನ್ನ ಸೋದರರಂತೆ ಕಂಡು ಯಾವುದೇ ಸಂದರ್ಭದಲ್ಲೂ ಪತಿಗೆ ಅನ್ಯಾಯ ಮಾಡದೆ ನಿಷ್ಠೆಯಿಂದ ಇದ್ದೀರಾ ಅಂದ್ರೆ ಹೆಣ್ಣಾಗಿ ನಿಮ್ಮ ಜನ್ಮ ಸಾರ್ಥಕ, ನೀವೇ ಧನ್ಯರು, ನೀವೇ ಶ್ರೇಷ್ಠ ಪತಿವ್ರತೆ. ನಿಮ್ಮ ಮೇಲೆ ಲಕ್ಷ್ಮೀ ಮಾತೆಯ ಕೃಪೆ ಸದಾ ಇರುತ್ತೆ. ಪಂಚೇಂದ್ರಿಯಗಳನ್ನ ಗೆದ್ದವರು ಜಗತ್ತನ್ನೇ ಗೆಲ್ಲುವವರು. ಎಂತಹ ಸಂದರ್ಭದಲ್ಲೂ ಯಾರಿಗೂ ಮೋಸ ಮಾಡದೆ, ತನ್ನ ಕುಟುಂಬದವರ ಮನ ನೋಯಿಸದೆ, ಅನಾಚಾರಗಳನ್ನ ಮಾಡದೆ, ಎಲ್ಲರೊಂದಿಗೂ ಬೆರೆತು ಸಕಲ ಪ್ರಾಣಿಗಳನ್ನ ತನ್ನಂತೆಯೇ ಕಂಡು ಎಲ್ಲರೊಂದಿಗೂ ಪ್ರೀತಿಯಿಂದ ನಡೆದುಕೊಳ್ಳುತ್ತಾನು. ಖಂಡಿತವಾಗಿಯೂ ಇವರಿಗೆ ಪುಣ್ಯ ಪ್ರಾಪ್ತಿಯಾಗುತ್ತೆ. ಇಂಥವರ ಮನೆಯಲ್ಲಿ ಸುಖ ಶಾಂತಿ ತುಂಬಿರುತ್ತೆ. ಎಲ್ಲ 9 ಸಂಕೇತಗಳನ್ನ ಹೊಂದಿರುವ ವ್ಯಕ್ತಿಯೇ ಸರ್ವಶ್ರೇಷ್ಠ ವ್ಯಕ್ತಿ. ಇವರೊಂದಿಗೆ ಪರಮಾತ್ಮ ಸದಾ ಇರುತ್ತಾನೆ ಎಂದರ್ಥ. ಈ ಸಂಕೇತಗಳು ನಿಮ್ಮಲ್ಲೂ ಇದ್ರೆ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.